ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಎಂಥ ವಿಚಿತ್ರ ವ್ಯಕ್ತಿಯವರು ರಾಯರೇ, ಈ ವಿರಾಜ್ ಸರ್ ಏನ್ ಮಾಡ್ತಾರೆ ನಾಳೆ? ಆಂಬ್ಯುಲೆನ್ಸ್ ತರೋಕೆ ಯಾಕೆ ಹೇಳಿದ್ದು? ಧನುಷ್ ಅವ್ರಿಗೆ ಹೇಳ್ಬೇಕು ಎಂದ್ಕೊಂಡವಳ ತುಟಿ ಅವನ ತುಟಿ ಸೋಕಿ ಇನ್ನಷ್ಟು ಅದರ್ತಿತ್ತು. ಸಂಭಾಳಿಸಿಕೊಂಡು ಹಿಂದೆ ತಿರುಗಿದವಳ ಕಣ್ಣಿಗೆ ಅವಳ ತಂದೆ ಬಿದ್ರು. ಅವರನ್ನ ನೋಡಿ ಜೀವಾನೇ ಬಾಯಿಗೆ ಬಂದಂತೆ ಬೆದರಿ ನಿಂತಳು ಸಿರಿ. ಮೊದ್ಲೇ ವಿರಾಜ್ ಆ ರಾತ್ರಿ ಕುಡ್ದು ಬಂದಿದ್ದು ನೋಡಿ ಸಹಿಸದೆ ರಮಣಕಾಂತ್ ಕೆನ್ನೆಗೆ ಬಾರಿಸಿದ್ರು. ಇಂದು ಅವನನ್ನ ನೋಡಿದ್ರಾ ಎನ್ನುವ ಹೆದರಿಕೆ ಸಿರಿಗೆ. ಅವನೇ ಅಲ್ವಾ ಅವತ್ ರಾತ್ರಿ ಕುಡ್ದು ಮನೆಗೆ ಬಂದಿದ್ದು? ಮೆತ್ತಗೆ ಕೇಳಿದ್ರು ರಮಣಕಾಂತ್. ಉಗುಳು ನುಂಗಿದವಳು, ಅಪ್ಪ ಅದು ಹಾಗಲ್ಲ ಅವರು ಎಂದು ಏನೋ ಹೇಳೋದಕ್ಕೆ ಮುಂದಾದಳು. ಕೈ ಅಡ್ಡವಿರಿಸಿ ಒಳಗಡೆ ಬಾ ಎಂದು ಮನೆಯೊಳಗೆ ನಡೆದ್ರು. ಅವಳು ಭಯಭೀತಿಯಿಂದ ಹಿಂಬಾಲಿಸಿದಳು. ಒಳಗಡೆ ಬಂದು ಅವರತ್ತ ನೋಡಲು ದೀವಾನ ಮೇಲೆ ಕೂತವರು, ಹೇಳಮ್ಮ ಅವನೇ ಅಲ್ವಾ ಎಂದು ಮರು ಪ್ರಶ್ನಿಸಿದರು. ಅಪ್ಪ ಅವರು ಎಂದು ಆಕೆ ಮತ್ತೇನೋ ಹೇಳಲು ಪ್ರಯತ್ನಿಸಿದಳು. ಹೇಳಮ್ಮ, ಹೌದಾ ಅವನೇ ಅಲ್ವಾ ಎಂದು ಧ್ವನಿ ಏರಿಸಿದ್ರು ರಮಣಕಾಂತ್. ಮತ್ತೆ ಅವನೇ ಬಂದು ಡ್ರಾಪ್ ನೀಡಿ ಹೋಗಿದ್ದು ಅವರಿಗೆ ಕೋಪ ತರಿಸಿತ್ತು. ಹೌದು ಅಪ್ಪ ಎಂದಳು ಮೆಲ್ಲಗೆ. ಅವನು ಯಾಕೆ ಬಂದಿದ್ದ? ಮತ್ತೆ ಮುಖ ಚಿಕ್ಕದು ಮಾಡಿ ಕೇಳಿದ್ರು. ಅಪ್ಪ ಅವರು ಅವರು ಎಂದು ರಾಗ ತೆಗೆದಳು. ಈಗ ಹೇಳಲೇಬೇಕು ಅವಳು ಸಂಗೀತ ಹೇಳ್ಕೊಡೋಕೆ ಹೋಗ್ತಿರೋ ಮನೆಗೆ ಮಗ ಅವನೇ ಎಂದು. ಆದ್ರೆ ಹೇಳಿದ್ರೆ ಮುಂದೆ ಅಪ್ಪ ಅವತ್ ಯಾಕೆ ಹೇಳಿಲ್ಲ ಅಂದ್ರೆ ಅನ್ನೋ ಭಯ ಆವರಿಸಿತು. ಅವತ್ತೇ ಆಕೆ ಹೇಳೋಣ ಅನ್ಕೊಂಡ್ಲು. ಆದ್ರೆ ಹೇಗಿದ್ರು ಆ ಮನೆಗೆ ಹೋಗಿ ಒಮ್ಮೆ ಸಂದರ್ಭ ನೋಡಿ ಬರೋದಿಲ್ಲ ಅಂತ ಹೇಳಿ ಬಂದ್ರೆ ಮುಗಿಯುತ್ತೆ ಅಂತ ಸುಮ್ಮನಾದ್ಲು. ಆದ್ರೆ ಇಂದು ಏನೇನೋ ಆಗೋಯ್ತು ಅಂತ ಮನ್ಸಲ್ಲೇ ಒದ್ದಾಡಿತು ಹುಡುಗಿ. ಅವನ್ ಯಾಕೆ ಬಂದಿದ್ದ ಇಲ್ಲಿಗೆ ಎಂದವರು ಧ್ವನಿ ಏರ್ಸಿದ್ರು ಈ ಬಾರಿ. ಯಾಕೋ ಅವರ ಮನಸ್ಸು ಮಗಳೇನಾದ್ರೂ ಆ ಹುಡುಗನನ್ನ ಇಷ್ಟಪಡ್ತಿದ್ದಾಳ, ಅದಕ್ಕೆ ಅವನ ಜೊತೆಗೆ ಸುತ್ತಾಡ್ತಿದ್ದಾಳ ಅನ್ನೋ ಅನುಮಾನ ಮೂಡಿ ಬಂದಂಗಿತ್ತು. ಅಪ್ಪ, ಅದು ನಾನ್ ಸಂಗೀತ ಹೇಳ್ಕೊಡಕ್ ಹೋಗುವ ಮನೆಯವರೇ ಅವರು, ಗಿರಿಜಾ ಅಮ್ಮನ್ ಮಗ ಎಂದಳು ತಕ್ಷಣ ಬೆದರಿ. ಅವಳ ಮಾತು ಕೇಳಿ ಒಮ್ಮೆ ಗಾಬರಿ ಆದವರು, ಏನು ಗಿರಿಜಾ ಅವ್ರ ಮಗನ ಎಂದು ಚಿಂತೆಗೀಡಾದಂತೆ ಮುಖ ಮಾಡಿ, ಅವತ್ ಯಾಕೆ ಹೇಳಿಲ್ಲ ಈ ಮಾತು, ಯಾಕೆ ಹೇಳಿಲ್ಲ? ಹೇಳಿದ್ರೆ ನಾನು ಅವನ ಮನೆಗೆ ಕಳಿಸ್ಕೊಡಲ್ಲ ಅಂತಾನಾ? ಈ ವಿಚಾರ ನನ್ನಿಂದ ಯಾಕೆ ಮುಚ್ಚಿಟ್ಟೆ ಹೇಳೆ ಎಂದು ಮತ್ತೆ ಮತ್ತೆ ಪ್ರಶ್ನೆ ಮಾಡಿದ್ರು. ಈ ಸಂದರ್ಭದಲ್ಲಿ ಈ ರೀತಿಯ ಕೋಪ ಸಹಜ. ಅಪ್ಪ ಅವತ್ ನಾನು ಹೇಳ್ಬೇಕು ಅನ್ಕೊಂಡೆ, ಆದ್ರೆ ಎಂದವಳು ಮಾತು ಪೂರ್ತಿ ಮಾಡುವ ಮುನ್ನವೇ, ಆದ್ರೆ ಹೇಳಿಲ್ಲ ಯಾಕೆ, ಯಾಕೆ ಹೇಳು, ಅವನ್ ಸಹವಾಸ ಬೇಡ ಅಂದ್ರು ಯಾಕೆ ಹೇಳಿಲ್ಲ ಎಂದು ಗುಡುಗುವಾಗ ನಾನೇ ಹೇಳಿದ್ದು ಹೇಳ್ಬೇಡಿ ಅಂತ ಎನ್ನುತ್ತಾ ಬಂದಿದ್ದ ಧನುಷ್. ಯಾರೆಂದು ಆ ಕಡೆಗೆ ನೋಡಿ, ಅಳಿಯಂದ್ರೆ ನೀವಾ ಎಂದು ಅಚ್ಚರಿಯ ನೋಟ ಹರಿಸಿದ್ರು ರಮಣಕಾಂತ್. ಅವನ ಬಳಿ ಇರೋ ಸತ್ಯವನ್ನೆಲ್ಲ ಹೇಳಿದ ಸಿರಿಗೆ ಧನುಷ್ ಆಪದ್ ಬಾಂಧವನಂತೆ ಕಂಡಿದ್ದ.
ಹೌದು ಅಂಕಲ್, ಸಿರಿಯವರು ಆ ಮನೆಗೆ ಹೋಗಿ ಸಂಗೀತ ಕ್ಲಾಸ್ಗೆ ಇನ್ನು ಮುಂದೆ ಬರಲ್ಲ ಅಂತ ಹೇಳಿ ಬರೋಕೆ ಹೊರಟಿದ್ರು. ಆದರೆ ದಾರಿಯಲ್ಲಿ ಸಿಕ್ಕ ನಾನು ವಿಚಾರ ಕೇಳಿ ತಿಳಿದು ಆ ರೀತಿ ಹೇಳಬೇಡಿ, ಯಾಕಂದ್ರೆ ಆ ಹುಡುಗ ಬೇರೆ ಯಾರೂ ಅಲ್ಲ, ನನ್ನ ಅಮ್ಮನ ತಂಗಿ ಮಗ. ನೀವು ಆ ರೀತಿ ಹೇಳಿ ಬಂದ್ರೆ ನನ್ನ ಅಮ್ಮನಿಗೆ ಬೇಜಾರಾಗುತ್ತೆ, ಮತ್ತೆ ಈ ವಿಚಾರ ಗೊತ್ತಾದ್ರೆ ಮದುವೆ ಕ್ಯಾನ್ಸಲ್ ಆಗುತ್ತೆ ಅಂತ ಅವರನ್ನ ತಡೆದೆ ಎಂದು ಸಮಯೋಚಿತವಾಗಿ ಉತ್ತರಿಸಿದ್ದ ಧನುಷ್. ಅವನ ಸಹಾಯಕ್ಕೆ ಸಿರಿ ಕಣ್ಣಲ್ಲೇ ಕೃತಜ್ಞತೆ ಸಲ್ಲಿಸಿದ್ಲು. ನೀವು ಆ ಹುಡುಗ ಇಬ್ರು ರಿಲೇಟಿವಾ ಎನ್ನುವ ಹಾಗೆ ನೋಟ ಬೀರಿದ್ರು ರಮಣಕಾಂತ್. ಹೌದೆನ್ನುವಂತೆ ತಲೆಯಾಡಿಸಿದನು ಧನುಷ್. ಅಂಕಲ್, ಅವನು ನೀವ್ ಅನ್ಕೊಂಡ ಹಾಗೆ ಕೆಟ್ಟವನಲ್ಲ. ಅವನ ಆಫೀಸಲ್ಲಿ ಸಿರಿಯವರು ಕೆಲಸ ಮಾಡ್ತಿದ್ದದ್ದು. ಅವನಿಗೆ ಆಗಾಗ ಸ್ವಲ್ಪ ಡ್ರಿಂಕ್ಸ್ ಮಾಡೋ ಅಭ್ಯಾಸ ಇದೆ ನಿಜ, ಆದ್ರೆ ಕುಡುಕ ಅಲ್ಲ. ಫಾರಿನಲ್ಲಿದ್ದು ಓಡ್ ಬಂದಿರೋ ಕಾರಣ ಫಾರಿನ್ ಪದ್ಧತಿ ಹೆಚ್ಚು ಪಾಲಿಸ್ತಾನೆ ಅಷ್ಟೆ. ಸಿರಿಯವರು ನಿಮ್ಮಿಂದ ಈ ವಿಚಾರ ಮುಚ್ಚಿಟ್ಟು ತುಂಬಾ ಬೇಸರ ಪಡ್ತಿದ್ರು. ಇವತ್ತು ಹೇಳೋ ಟೈಮ್ ಬಂತು. ಪ್ಲೀಸ್, ನಿಮ್ಮ ಮದುವೆ ನಡೆಯೋವರೆಗೂ ಸಿರಿಯವರು ನಮ್ಮ ಕ್ಯೂಟಿಗೆ ಸಂಗೀತ ಹೇಳ್ಕೊಡ್ಲಿ, ಅದನ್ನ ತಡಿಬೇಡಿ. ಆಮೇಲೆ ಅವರು ಆ ಮನೆಯಲ್ಲಿ ಒಬ್ರಾಗಿರ್ತಾರೆ, ಟೀಚರ್ ಬದಲು ಚಿಕ್ಕಮ್ಮಗೆ ಹೇಳ್ಕೊಡ್ತಾರೆ ಎಂದ. ಅವನ ಮಾತಿನ ಒಳ ಅರ್ಥ ಸಿರಿಗಷ್ಟೇ ತಿಳಿದದ್ದು. ವಿರಾಜ್ನ ಮದುವೆಯಾಗಿ ಆ ಮನೆಗೆ ಸೊಸೆಯಾಗಿ ಹೋಗೋ ವಿಚಾರ ಕುರಿತು ಹೇಳಿದ್ದಾನೆ ಎಂದು. ಅವತ್ತು ಕುಡ್ದು ಬಂದಿದ್ದು ನೋಡಿ ನಾನು ತಪ್ಪಾಗಿ ತಿಳಿದು ಹಾಗೆಲ್ಲ ನಡ್ಕೊಂಡೆ. ಆ ಕೋಪಕ್ಕೆ ಅವರೇನಾದ್ರೂ ಮದ್ವೆಗೆ ತೊಂದರೆ ಮಾಡ್ತಾರೇನೋ ಎಂದು ಹೆದರುತ್ತಾ ಹೇಳಿದವರ ಮೊಗದಲ್ಲಿ ಮಗಳ ಮದ್ವೆಗೆ ತಾನೇ ಅಡ್ಡಿಯಾದೆನಲ್ಲ ಎನ್ನುವ ಪಶ್ಚಾತ್ತಾಪವಿತ್ತು. ಇಲ್ಲ ಅಂಕಲ್, ಏನೂ ಆಗಲ್ಲ. ವಿರಾಜ್ ಆ ರೀತಿ ತೊಂದರೆ ಮಾಡೋ ವ್ಯಕ್ತಿಯಲ್ಲ, ನೀವು ಚಿಂತೆ ಮಾಡಬೇಡಿ ಎಂದು ಸಮಾಧಾನ ಪಡಿಸಿದ. ಆ ಹುಡುಗನ ಬಳಿ ಕ್ಷಮೆ ಕೇಳಬೇಕಿತ್ತಪ್ಪ ನಾನು ಎಂದವರ ನೋಡಿ, ಓಹ್ it's okay uncle ಎಂದನು. ಸಂಗೀತ ಪಾಠ ಹೇಳ್ಕೊಡೋಕೆ ಹೋಗಿ ತಡವಾದಾಗ ಆ ಮನೆಯವರು ಅವನನ್ನ ಡ್ರಾಪ್ ಮಾಡೋಕೆ ಕಳುಹಿಸಿದ್ರು ಏನೋ, ನಾನೇ ತಪ್ಪಾಗಿ ತಿಳಿದ್ಬಿಟ್ಟೆ ಎಂದು ಬೇಜಾರು ಪಡುವಾಗ, ಅಪ್ಪ ಇರ್ಲಿ ಬಿಡಿ, ಆಗಿದ್ದಾಗೋಯ್ತು, ಬಿಟ್ಟಾಕಿ. ಅವತ್ತು ರಾತ್ರಿ ಯಾವುದೋ ಕೆಲಸದ ಬಗ್ಗೆ ಅಪ್ಡೇಟ್ ಕೇಳೋಕೆ ಮನೆಗೆ ಬಂದಿದ್ರು ಅಷ್ಟೆ, ನನ್ನ ಬಳಿ ಮೊಬೈಲ್ ಇಲ್ಲ ಅಂತ, ಮತ್ತೇನೂ ಅಲ್ಲ ಎಂದು ಹೇಗೋ ಅವಳು ಸಮಾಧಾನ ಪಡಿಸಿದ್ಲು. It's okay uncle, leave it ಎಂದವನು ನಂತರ ಸಿರಿ ಕಡೆ ನೋಡಿ, ಸಿರಿ ನಿಮ್ಮ ಹತ್ರ ಮಾತಾಡಬೇಕು ಅಂತ ಬಂದೆ, ಅಮ್ಮ ನಿಮಗೆ ಏನೋ ಕೊಡಬೇಕು ಅಂತ ಕಳುಹಿಸಿದ್ರು ಎಂದ. ಆಕೆ ಅಪ್ಪನ ಕಡೆ ನೋಡಿದಳು. ಮಾತಾಡು ಹೋಗು ಮಗಳೇ ಎಂದರು ಕಣ್ಣಲ್ಲೇ. ಸರಿ ಎಂದು ತಲೆ ಆಡಿಸಿ ಅವನ ಜೊತೆಗೆ ಮಹಡಿ ಮೇಲೆ ಬಂದಳು. ಭಯಕ್ಕೆ ಅವಳ ಮುಖ ಬೂದು ಕುಂಬಳಕಾಯಿಯ ಹಾಗೆ ಊದಿತ್ತು. ನೋಡಿದ ಧನುಷ್ಗೆ ನಗುವೋ ನಗು, ಹೊಟ್ಟೆ ಹುಣ್ಣಾಗಿಸಿಕೊಂಡು ನಗುತ್ತಿದ್ದ. ಅವನ್ ಯಾಕೆ ನಗ್ತಿದ್ದಾನೆಂದು ಅವಳಿಗೂ ಗೊತ್ತಿತ್ತು. ಭಯಕ್ಕೆ ಅಪ್ಪನ ಬಳಿ ಸತ್ಯ ಹೇಳೋಕೆ ಆಕೆ ಒದ್ದಾಡಿದ್ದು ನೋಡಿ ಅವನಿಗೆ ನಗು ಬಂದಿದ್ದು ತಿಳಿದು ಇನ್ನಷ್ಟು ಕೆಂಪಾಗಿ ನಿಂತಿದ್ಲು. ಗುರಾಯಿಸುತ್ತಾ, ಈಗೇನು ಹೀಗೆ ನಗ್ತಿರ್ತೀರಾ, ಇಲ್ಲ ಮಾತು ಶುರು ಮಾಡ್ತೀರಾ ಎಂದು ಗುಡುಗಿದಳು. ಮಾಡಿಲ್ಲ ಅಂದ್ರೆ ನನ್ನ ಮೇಲೆ ನಿಮ್ಮ ಬಾಸ್ಗೆ ದೂರು ನೀಡ್ತೀರಾ ಎಂದು ಕಾಲೆಳೆದು, ಓಕೆ ಮಾತಾಡ್ತೀನಿ ಎಂದು ನಗು ನಿಲ್ಲಿಸಿದವನು, ನಾನು ಬಂದಿದ್ದು ಈ ಗಿಫ್ಟ್ ಕೊಡೋಕೆ ಎಂದು ಗಿಫ್ಟ್ ಬಾಕ್ಸ್ ಕೈಗಿಟ್ಟ. ಏನಿದು ಈ ಗಿಫ್ಟ್ ಎಲ್ಲ ಯಾಕೆ?
ನಂಗಿದೆಲ್ಲ ಬೇಡ, ಮೊದಲು ಕ್ಯಾಂಡಿ ಹತ್ರ ಮಾತಾಡಿ ಬನ್ನಿ, ಎಂಗೇಜ್ಮೆಂಟ್ ಹತ್ರದಲ್ಲಿದೆ, ನೀವು ಕೇಳಿದ ದಿವಸ ಮುಗಿಯುತ್ತೆ, ಇನ್ನು ಒಂದೇ ದಿನ ಬಾಕಿ ಇರೋದು ಎಂದಳು ಆತಂಕದಲ್ಲಿ. ಅಯ್ಯೋ ಮಾತಾಡೋಕೆ ನಿನ್ನೆ ಹೋಗಿದ್ದೆ ರೀ, ಕತೆ ಫ್ಲಾಪ್ ಆಯಿತು, ಆದರೆ ಒಂದು ಗೊತ್ತಾಯ್ತು, ಅವಳಿಗೆ ನನ್ನ ಮೇಲೆ ಹೆವಿ ಲವ್ ಇದೆ ಅಂತ ಎಂದವನ ಮಾತಿಗೆ ಏನು ಮಾತಾಡಿದ್ರಿ, ಏನು ಫ್ಲಾಪ್ ಆಯಿತು, ಅರ್ಥ ಆಗೋ ಹಾಗೆ ಹೇಳಿ ಎಂದು ವಿವರಣೆ ಕೇಳಿದ್ಲು ಸಿರಿ. ಹ್ಮ್ ಅದೇನಾಯ್ತು ಅಂದ್ರೆ ಎಂದು ಕತೆ ಎಂದು ಕತೆ ಶುರು ಮಾಡಿದ. ಫ್ಲಾಶ್ ಬ್ಯಾಕ್. ಸಾಹಸ ಮಾಡಿ ಕ್ಯಾಂಡಿ ರೂಮ್ ಸೇರಿದ್ದ ಧನುಷ್ ಆಗಷ್ಟೇ ಸ್ನಾನ ಮಾಡಿ ಬಾತ್ರೂಮ್ನಲ್ಲಿ ಬಂದು ಮೈಗೆಲ್ಲ ಘಮಘಮಿಸುವ ಬಾಡಿ ಲೋಷನ್ ಲೇಪಿಸುತ್ತಿದ್ಲು. ಹಾಗೆ ಮುಖಕ್ಕೆ ಮಾಯಿಶ್ಚರೈಸರ್ ಹಾಕೊಳ್ತಾ ಕನ್ನಡಿಯಲ್ಲಿ ಬೆಡ್ ಮೇಲೆ ಕುಳಿತಿರುವ ಧನುಷ್ನ ಕಂಡು how dare you ಎಂದು ಸಿಟ್ಟಾಗಿ ಅವನ ಕಡೆಗೆ ತಿರುಗಿದ್ಲು. Candy, give me two minutes, ಎರಡೇ ನಿಮಿಷ ಮಾತಾಡಿ ಹೋಗ್ತೀನಿ ಪ್ಲೀಸ್ ಎಂದವನ ನೋಡಿ get out idiot, get out ಎನ್ನುತ್ತಾ ಅಲ್ಲೇ ಇದ್ದ ತಲೆ ದಿಂಬುಗಳನ್ನ ಅವನ ಮೇಲೆ ಎಸೆಯಲು ಶುರು ಮಾಡಿದ್ಲು. ಕ್ಯಾಂಡಿ ಪ್ಲೀಸ್ ನನ್ನ ಮಾತು ಕೇಳಿಸ್ಕೋ ಎಂದು ದಿಂಬುಗಳಿಂದ ಬಚಾವಾಗುತ್ತಾ ಹೇಳ್ತಿದ್ದ. ಯಾವಳ ಜೊತೆಗೂ ಎಂಗೇಜ್ ಆಗೋ ಮಟ್ಟಕ್ಕೆ ತಯಾರಾಗಿ ಮತ್ಯಾಕೋ ಇಲ್ಲಿಗೆ ಬಂದೆ ಫೂಲ್ ಎಂದವಳು ದಿಂಬು ಕೈಗೆ ಸಿಗದೆ ಏನನ್ನು ಎಸೆಯೋದು ಎನ್ನುತ್ತಾ ಸುತ್ತೆಲ್ಲ ನೋಡುವಾಗ ಅವಳ ಕೈ ಹಿಡಿದೆಳೆದವನು ಅವಳನ್ನ ಬೆಡ್ ಮೇಲೆ ಮಲಗಿಸಿ ಕೈಗಳನ್ನ ಅವನ ಒಂದು ಕೈಯಲ್ಲಿ ಬಂಧಿಸಿ ಅವಳ ಮೇಲೆ ವಾಲಿ, ನಾನು ಮದುವೆ ಆಗೋಕೆ ಒಪ್ಪೋಕೆ ಮೇನ್ ಕಾರಣ ನನ್ನ ಭವಿಷ್ಯ ಕಣೆ. ಈ ತಿಂಗಳು ನನ್ನ ಮದುವೆ ಆಗಿಲ್ಲ ಅಂದ್ರೆ ಇನ್ನೈದು ವರ್ಷ ಮದ್ವೆನೇ ಸಾಧ್ಯ ಇಲ್ವಂತೆ, ಇಲ್ಲ ಬ್ರಹ್ಮಚಾರಿಯಾಗಿ ಇರ್ಬೇಕಂತೆ. ಅದಕ್ಕೆ ಮಾಮ್ ಡ್ಯಾಡಿ ಇಬ್ರು ಅವಸರದಲ್ಲೇ ಮದುವೆ ಫಿಕ್ಸ್ ಮಾಡಿದ್ರು. ಆದ್ರೆ ಈ ಮದುವೆ ಈಗಲೂ ನಡೆಯೋದಿಲ್ಲ ಕಣೆ, ಅರ್ಥ ಮಾಡ್ಕೋ. ನೀನು ಸ್ವಲ್ಪ ಕೋಆಪ್ರೇಟ್ ಮಾಡಿ ಮದ್ವೆಗೆ ಒಪ್ಪಿಗೆ ಕೊಟ್ರೆ ಅದೇ ಮುಹೂರ್ತದಲ್ಲಿ ನಾವು ಮದುವೆ ಆಗ್ಬೋದು, ಪ್ಲೀಸ್ ಕ್ಯಾಂಡಿ ಎಂದು ಪಾಠ ಒಪ್ಪಿಸಿದ. ಅದನ್ನ ಕೇಳೋಕೆ ಅವಳು ಸಿರಿಯಷ್ಟು ತಾಳ್ಮೆ ಇರುವ ಹೆಣ್ಣ ಖಂಡಿತ ಇಲ್ಲ. ಅದನ್ನೆಲ್ಲ ಗಾಳಿಗೆ ತೂರಿದ್ಲು. ಬಿಡು ನನ್ನ ವಸಿ, ಬಿಡು, ನಂಗೀಗ್ಲೇ ನಿನ್ ಮೇಲೆ ಕೆಟ್ಟ ಕೋಪ ಇದೆ, ಸುಮ್ಮನೆ ಇನ್ನೂ ಜಾಸ್ತಿ ಮಾಡಬೇಡ ಎಂದು ಕೈ ಬಿಡಿಸಿಕೊಳ್ಳಲು ನೋಡ್ತಿದ್ಲು. ನೀನು ಓಕೆ ವಸಿ, ನಾನು ನಿನ್ನ ಮದುವೆ ಆಗ್ತೀನಿ ಅಂತ ಹೇಳು, ಆಗ್ಬಿಡ್ತೀನಿ, ಇಲ್ಲ ಅಂದ್ರೆ ಇನ್ನೂ ಸ್ವಲ್ಪ ಹೊತ್ತು ಹೀಗೆ ಇರ್ತೀನಿ, ಜಾಸ್ತಿ ದಿವಸ ಆಯ್ತಲ್ವಾ, ಬಿಡೋಕ್ಕೂ ಮನ್ಸಿಲ್ಲ ಎಂದವನು ತುಂಟನಾಗಿ ಅವಳ ಕಡೆ ನೋಡಿ ನಕ್ಕ. ಮೊದಲೇ ಕೋಪದಲ್ಲಿದ್ದಾಳೆ, ಈಗ ಇನ್ನೂ ಅತಿರೇಕಕ್ಕೇರಿ ಹೌದಲ್ವಾ, ಹಾಗಾದ್ರೆ ಇದು ಅನುಭವಿಸು ಎಂದವಳು ಮೊಣಗಾಲಲ್ಲಿ ಅವನ ಹೊಟ್ಟೆಗೆ ಗುದ್ಬಿಟ್ಟಿದ್ಲು. ಹೊಟ್ಟೆ ಹಿಡ್ಕೊಂಡು ಅವನು ಅಮ್ಮ ಆ ಎಂದು ಚೀರುತ್ತಾ ಅವಳಿಂದ ಸರಿದು ಪಕ್ಕಕ್ಕೆ ಮಲಗಿ ಒದ್ದಾಡಿದ್ದ ನೋವಿಗೆ. ಆಗಿಂದ ಹೇಳ್ದೆ ತಾನೆ, ಕೇಳಿದ್ಯಾ ನೀನು, ಅನ್ಭವಿಸು. ಗ್ರೋ ಅಂಡ್ ಗ್ಲೋನ ಇಂಟರ್ನ್ಯಾಷನಲ್ ಲೆವೆಲ್ಗೆ ತಗೊಂಡು ಹೋಗಿ ನನ್ನ ಗುರಿ ಮುಟ್ಟೋದಷ್ಟೇ ನಗ ನನ್ನ ಗುರಿ ಎಂದು ಮಾತಾಡ್ತಿದ್ದವಳು ಅವನಿನ್ನೂ ನರಳೋದು ನೋಡಿ ಕಂಗಾಲಾದಳು. ಸಾಕು ನಿಲ್ಸು ಡ್ರಾಮಾ ಎಂದು ಮೇಲ್ನೋಟಕ್ಕೆ ಬೈದ್ರು ನಿಜಕ್ಕೂ ಜೋರಾಗಿ ಹೊಡೆದ್ನಾ, ಬಸ್ಸಿಗೆ ನೋವಾಯ್ತಾ ಎಂದು ಮನಸ್ಸಲ್ಲೇ ಅನುಮಾನಿಸಿ, ಬಸ್ಸಿ ಬಸ್ಸಿ ಜೋರಾಗಿ ಹೊಡೆದ್ನಾ, ತುಂಬ ನೋಯ್ತಿದ್ಯಾ ಬಸ್ಸಿ, I'm sorry ಎಂದು ಅವನ ಬಳಿ ಬಂದು ವಿಚಾರಿಸುತ್ತಾಳೆ ಕ್ಯಾಂಡಿ. ಎಷ್ಟೇ ಕೋಪ ತಾಪ ಸಿಟ್ಟು ಇದ್ರೂ ಅವಳಿಗೆ ಅವನ ಮೇಲೆ ಬೆಟ್ಟದಷ್ಟು ಪ್ರೀತಿ ಇತ್ತು. ಆದರೆ ತಾನು ತನ್ನ ಗುರಿ ಸಾಧಿಸುವುದರ ಕಡೆಗೆ ಗಮನ ಹರಿಸಬೇಕೆಂದು ಇವನಿಂದ ದೂರ ಇದ್ಲು. ಅಪ್ಪ ತುಂಬ ನೋವಾಗ್ತಿದೆ, ನೀನೇನು ಮೆತ್ತಗೆ ಗುದ್ದಿದ್ಯಾ, ಸಿಕ್ಕಾಪಟ್ಟೆ ಜೋರಾಗಿ ಬಿತ್ತು ಪೆಟ್ಟು ಎಂದು ಹೊಟ್ಟೆ ಹಿಡ್ಕೊಂಡು ಕಣ್ಣು ಮುಚ್ಕೊಂಡು ನರಳಾಡುತ್ತಿದ್ದ. I am sorry Vasi, ಏನೋ ಮಾಡೋಕೆ ಹೋಗಿ ಏನೋ ಮಾಡಿಬಿಟ್ಟೆ, I am sorry ಎಂದು ಅವನ ಹೊಟ್ಟೆ ಸವರುತ್ತಾ ಕಣ್ಣೀರು ಸುರಿಸಲು ಶುರು ಮಾಡಿತ್ತು ಹುಡುಗಿ. ಅವಳ ಕಣ್ಣೀರಿನ ಹನಿ ಅವನ ಉದರದ ಮೇಲೆ ಬೀಳುವಾಗ ಕಣ್ಬಿಟ್ಟು ನೋಡಿದ. ವಸಿ ಸಾರಿ ಸಾರಿ ವಸಿ ಎಂದು ಅಳ್ತಿದ್ದಾಳೆ ಸನಾ. ಅವನಿಗೆ ಅವಳ ಪ್ರೀತಿ ಅರ್ಥವಾಗಿತ್ತು. ದೊಡ್ಡದಾಗಿ ಜಗಳ ಮಾಡಿ ಕೋಪ ಮಾಡಿಕೊಂಡು ಕಿತ್ತಾಟ ನಡೆಸಿದ್ರೂ ಅವಳಿಗೆ ಅವನ ಮೇಲೆ ಪ್ರೀತಿ ಇದೆ. ಕ್ಯಾಂಡಿ, it's okay, ಹೋಗ್ಲಿ ಬಿಡು, ನೀನೇ ಅಲ್ವಾ ಗುದ್ದಿದ್ದು, ಪ್ರೀತಿಯಲ್ಲಿ ಎನಿಥಿಂಗ್ is fine ಕಣೆ ಎನ್ನುತ್ತಾ ಎದ್ದು ಕುಳಿತ. ಅವನ ಎದೆಗೆ ಸೇರಿದವಳು, ರಿಯಲಿ ನಿಂಗೆ ನನ್ನ ಮೇಲೆ ಕೋಪ ಇಲ್ವಾ ಎಂದು ಮುದ್ದಾಗಿ ಕೇಳಿದ್ಲು. ಇಲ್ಲ ಬೇಬಿ ಎಂದ. ಪ್ರಾಮಿಸ್ ಎಂದಳು. ಇಲ್ಲ ಡಿಯರ್ ಎಂದ. ಹಾಗೆ ಅವನನ್ನ ಕೆಲ ಕ್ಷಣ ಅಪ್ಪಿದಳು. ಈಗಲಾದ್ರೂ ನಿಂಗೆ ನನ್ನ ಮೇಲೆ ಕೋಪ ಹೋಯ್ತಾ ಎಂದು ಕೇಳಿದ. ಹ್ಮ್ ಎಂದಳು. ಮತ್ತೆ ಮದುವೆ ಎಂದ. ಅದೀಗಲೇ ಬೇಡ ಎಂದಳು. ಹಾಗೆ ಮೃದುವಾಗಿ ತಾನು ಅಪ್ಪಿದವನು, ಬೇಬಿ ಈಗ ಮದುವೆ ಆಗಲಿಲ್ಲ ಅಂದರೆ ಲೈಫ್ ಲಾಂಗ್ ನಾನು ಬ್ರಹ್ಮಚಾರಿಯಾಗಿರ್ಬೇಕು ಕಣೆ, ಅದಕ್ಕೆ ಮದುವೆ ಆಗೋಣ. ಬಟ್ ಮಕ್ಕಳು ಮರಿ ಎಲ್ಲ ನೀನು ಯಾವಾಗ ಓಕೆ ಅಂತೀಯೋ ಆಗಲೇ ಮಾಡ್ಕೊಳ್ಳೋಣ. ನಿನ್ನ grow and glow company international ಲೆವೆಲ್ನಲ್ಲಿ ಹೆಸರು ಮಾಡಲಿ, ಆಮೇಲೆ ಮುಂದುವರಿಯೋಣ, ಓಕೆನಾ? ನನಗೆ ಈ ಜನ್ಮದಲ್ಲಿ ನಿನ್ನ ಬಿಟ್ಟು ಬ್ರಹ್ಮಚಾರಿ ಆಗಿರೋಕೆ ಆಗಲ್ಲ ಕ್ಯಾಂಡಿ. ಹಾಗಂತ ಮದುವೆ ಈಗಲೇ ಬೇಡ ಅನ್ನೋದಕ್ಕೆ ನನ್ನ ಪೇರೆಂಟ್ಸ್ ಕೂಡ ಮುಖ್ಯನೇ. ಎರಡು ಕಣ್ಣಲ್ಲಿ ಯಾವ ಕಣ್ಣು ಬೇಡ ಅಂತ ಅನ್ಲಿ ಹೇಳು? ನನ್ನ ಪೇರೆಂಟ್ಸ್ಗೆ ಮೊಮ್ಮಗು ಬಗ್ಗೆ ತಲೆ ತಿನ್ಬೇಡಿ ಅಂತ ಕೇಳ್ಕೊಳ್ತೀನಿ, ಆದರೆ ಮದುವೆ ಪೋಸ್ಟ್ಪೋನ್ ಮಾಡಿ ಅಂತ ಕೇಳೋಕ್ಕಾಗಲ್ಲ, ಅರ್ಥ ಮಾಡ್ಕೊ. I swear, ಇನ್ನೂ ನಂಬಿಕೆ ಬರ್ತಿಲ್ಲ ಅಂದರೆ ನನ್ನ ಮೇಲೆ ಆಣೆ ಎಂದು ಗಿಳಿ ಮರಿ ಹೇಳಿದ ಹಾಗೆ ಹೇಳ್ದ. ಆಣೆ ಗೀಣೆ ಬೇಡ ನಂಗೆ ಓಕೆ ಎಂದು ತಲೆ ಆಡಿಸಿದ್ಲು. ಅಬ್ಬಾ ಸದ್ಯ ಈಗಲಾದ್ರೂ ಒಪ್ಪಿದ್ಯಲ್ಲ, ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಯಿತು ಎಂದುಕೊಂಡವನ ಕಡೆ ನೋಡಿ, ಮತ್ತೆ ಆ ಹುಡುಗಿ ಎಂದಳು. ಆ ಹುಡುಗಿ ಲೈಫ್ ಹಾಳಾದ್ರೆ ಅನ್ನೋ ಸಣ್ಣ ಕಾಳಜಿಯಲ್ಲಿ ನಾನೇನೋ ಮಾಡ್ತೀನಿ ಬಿಡು, ಆಲ್ರೆಡಿ ನಿನ್ನ ಬಗ್ಗೆ ಅವಳಿಗೆ ಹೇಳಿದ್ದೀನಿ, ನಾವು ಒಂದಾಗ್ಲಿ ಅಂತ ಅವಳು ಕಾಯ್ದಿದ್ದಾಳೆ ಎಂದ ಅಷ್ಟೇ. ಅಂದರೆ ನಮ್ಮ ಜಗಳ ಪಗಳ ಮೂರನೇ ಅವಳಿಗೂ ಹೇಳಿದ್ಯಾ ಎಂದು ಪ್ರಶ್ನಿಸಿದಳು. ಹೇಳಿಲ್ಲ ಅಂದರೆ ಅವಳಿಗೆ ಮೋಸ ಆಗತ್ತೆ ಅಂತ ಹೇಳ್ದೆ ಎಂದ. ಅಂದರೆ ಅವಳ ಹತ್ರ ನನ್ನ ಮರ್ಯಾದೆ ತೆಗೆದೆ ಅನ್ನು ಎಂದಳು. ಮರ್ಯಾದೆ ತೆಗೆಯೋ ಕೆಲಸ ಏನೇ ಮಾಡಿದೆ, ಜಸ್ಟ್ ಹೇಳ್ದೆ ಅಷ್ಟೇ ಎಂದ. ಅಂದ್ರೂ ಅದೇ ಅರ್ಥ ಅಲ್ವಾ, ಮದುವೆ ಆಗ್ತಿರೋ ನನಗೆ ಆಗ್ಲೇ ಅವಮಾನ ಮಾಡಿದ್ಯಾ ಈಡಿಯಟ್ ಎಂದಳು ಮುಖ ಚಿಕ್ಕದು ಮಾಡಿ. ಏನೇ ಅರ್ಥ, ಏನೇನೋ ಅರ್ಥ ಮಾಡಿಕೊಂಡು ಇಲ್ಲಿ ತನಕ ರಾಮಾಯಣ ತೆಗೆದಿದ್ಯಾ, ಈಗ ಮಹಾಭಾರತ ಪ್ಲಾನ್ ಮಾಡಿದ್ಯಾ, ನಿನ್ನಿಂದ ಎಷ್ಟು ಜನ ನರಳಬೇಕು ಗೊತ್ತಾ ಎಂದು ವ್ಯಂಗ್ಯವಾಗಿ ನಕ್ಕನಷ್ಟೇ. ಅವಳು ಸಿಟ್ಟು ದುಪ್ಪಟ್ಟಾಯ್ತು. ತಕ್ಷಣ ಅವನನ್ನ ದೂರ ತಳ್ಳಿದಳು. ತಳ್ಳಿದ ರಭಸಕ್ಕೆ ಕೆಳಗಡೆ ಬಿದ್ದಿದ್ದ. ರಾಮಾಯಣ ಆತಲ್ವಾ? ಹೌದು, ಈಗ ಮಹಾಭಾರತ ನಡೆಸ್ತೀನಿ. ಈಗ ಹೇಳ್ತಿದ್ದೀನಿ ಕೇಳು, ನಾನು ನಿನ್ನ ಇನ್ಯಾವ ಜನ್ಮದಲ್ಲೂ ಮದುವೆ ಆಗಲ್ಲ, ಗೆಟ್ ಲಾಸ್ಟ್ ಈಡಿಯಟ್. ನಂಗ ಕಾಯ್ತೀಯೋ ಇಲ್ಲ ಅವಳನ್ನೇ ಮದುವೆ ಆಗ್ತೀಯೋ, ಲೆಫ್ಟ್ ಟು you ಎಂದು ಹೊರಗಾಕಿದ್ಲು.
ವಾಸ್ತವ. ಇಷ್ಟು ಕೇಳಿದ ಸಿರಿಗೆ ನಗು ಕೂಡ ಬಂದಿತ್ತು. ಆದ್ರೂ ಬೇರೆಯವರನ್ನ ಉದ್ದೇಶಿಸಿ ವ್ಯಂಗ್ಯವಾಗಿ ಆಕೆ ನಕ್ಕು ಮಾತಾಡೋದಿಲ್ಲ. ನಿಮ್ಗೇನು ತಲೆ ಕೆಟ್ಟಿದ್ಯಾ ಧನುಷ್ ಅವರೇ? ಸೂಕ್ಷ್ಮ ವ್ಯಕ್ತಿಗಳ ಜೊತೆಗೆ ಹೇಗ್ ನಡ್ಕೋಬೇಕು ಅಂತ ಗೊತ್ತಿಲ್ವಾ ಎಂದು ಬೈದಳು. ಅವಳು ಮುಂಚೆಯಿಂದಲೂ ಹಾಗೆ ಸಣ್ಣ ಪುಟ್ಟ ವಿಚಾರಕ್ಕೂ ಜಗಳ ತೆಗಿತಾಳೆ. ಕರ್ಮ, ಹೇಗೋ ಅವಳನ್ನ ಒಲಿಸಿದೆ ಅಂತ ಖುಷಿ ಪಡ್ತಿದ್ದೆ, ಅಷ್ಟರಲ್ಲೇ ಹೀಗೆಲ್ಲ ಆಗೋಯ್ತು ಎಂದು ತಲೆ ಮೇಲೆ ಕೈ ಹೊತ್ತವನ ನೋಡಿ ಮತ್ತೆ ಮುಂದೆ ಎಂದು ಗಾಬರಿಯಲ್ಲಿ ಕೇಳಿದ್ಲು. ಹ್ಮ್, ನೆಕ್ಸ್ಟ್ ಅಟೆಂಪ್ಟ್ ಇವತ್ತು ರಾತ್ರಿ ಎಂದ. ಅವನಿಗೂ ಅವನ ಲವ್ ಲೈಫ್ ಮೇಲೆ ಮುನ್ಸಿತ್ತು. ಬೇಸರವಾದ. ಅವನ ಮೊಗ ಸಪ್ಪಗಾಗಿದ್ದು ನೋಡಿದವಳು, ರಾಯರಿದ್ದಾರೆ, ಒಳ್ಳೇದಾಗತ್ತೆ ಎಂದು ಭುಜ ಮುಟ್ಟಿ ಹೇಳಿದ್ಲು. ತಕ್ಷಣ ನಗು ತಂದುಕೊಂಡವ, ಆಯ್ತಾಯ್ತು ಗಿಫ್ಟ್ ತೆಗಿರಿ ಪ್ಲೀಸ್ ಎಂದ. ತೆರೆದಾಗ ಮೊಬೈಲ್ ಇತ್ತು. ಮೊಬೈಲ್ ಎಂದು ಅಚ್ಚರಿಯಾಗಿ ನೋಡಲು ಅಮ್ಮ ಹೇಳಿದ್ರು, ನಿಮ್ಮ ಬಳಿ ಮೊಬೈಲ್ ಕೂಡ ಇಲ್ಲ, ಎಲ್ಲದಕ್ಕೂ ನಿಮ್ಮ ತಂದೆಗೆ ಕಾಲ್ ಮಾಡಬೇಕು, ಮೊದಲು ನಿಮಗೆ ಮೊಬೈಲ್ ಕೊಡಿಸು ಅಂತ, ಅದಕ್ಕೆ ತಂದೆ. ಇದಕ್ಕೆ ಹೊಸ ಸಿಮ್ ಕೂಡ ಹಾಕಿದೆ, ನೀವು ಯೂಸ್ ಮಾಡಬಹುದು, ನೋ ಅನ್ನೋ ಹಾಗಿಲ್ಲ ಎಂದ. ಏನು ಹೇಳೋಕೆ ಸಾಧ್ಯ ಅವಳು? Thanks ಎಂದು ಸುಮ್ಮನಾದಳು. ಸರಿ, ಮತ್ತೆ ವಿರಾಜ್ ಯಾಕೆ ಡ್ರಾಪ್ ಕೊಡೋಕೆ ಬಂದಿದ್ದ ಎಂದು ವಿಚಾರಿಸಿದಾಗ ನಡೆದದ್ದು ಹೇಳಿದ್ಲು. ಕೇಳಿದವನು, ಅಂದ್ರೆ ನಾನೇ ಅವನ ಹುಡುಗಿನ ಮದ್ವೆ ಆಗ್ತಿರೋ ಹುಡುಗ ಅಂತ ಗೊತ್ತಾಗೋಯ್ತಾ ಎಂದು ಉಗುಳು ನುಂಗಿದ. ಅವನಿಗೂ ಭಯ ಆವರಿಸಿತು, ಈಗ ವಿರಾಜ್ ಮುಂದೇನ್ ಮಾಡ್ತಾನೋ ಅಂದು. ಅಷ್ಟೇ ಅಲ್ಲ, ನಿಮ್ಗೆ ನಾಳೆ ಸೀರೆ ಅಂಗಡಿಯಲ್ಲಿ ಏನೋ ಚಮಕ್ ಕೊಡ್ತಾರಂತೆ, ಆಂಬುಲೆನ್ಸ್ ತಂದಿರೋಕ್ ಹೇಳು ಅಂದ್ರು ಎಂದು ಆ ವಿಚಾರವನ್ನು ಹೇಳಿದ್ಲು. ಅಬ್ಬಾ, ಏನೋ ದೊಡ್ಡ ಶಾಕ್ ಇದೆ ಅನ್ಸುತ್ತೆ ರೀ ಎಂದ. ನಂಗೂ ಅದೇ ಭಯ ಎಂದಳು. ತನ್ನಿಂದ ಧನುಷ್ಗೆ ವಿರಾಜ್ ಏನಾದ್ರೂ ಮಾಡಿದ್ರೆ ಅನ್ನೋ ಭಯ ಹುಡುಗಿಗೆ. ಹಾಗೆ ಅವಳ ಕಂಗಾಲಾದ ಮುಖ ನೋಡಿ, ಟೆನ್ಷನ್ ಆಗ್ಬೇಡಿ, ಅವನೇನೇ ಮಾಡಿದ್ರು ನಂಗೆ ಬೇಜಾರಾಗಲ್ಲ, ಕೋಪನೂ ಬರಲ್ಲ, ಯಾಕಂದ್ರೆ ಅವನು ನಿಮ್ಮನ್ನ ಲವ್ ಮಾಡ್ತಿದ್ದಾನೆ. ಲವ್ ಮಾಡೋ ಹುಡುಗಿಗೆ ಕಾಳು ಹಾಕಿದ್ರೆ ಯಾರ್ ತಾನೇ ಸುಮ್ಮನಿರ್ತಾರೆ, ಏನೋ ಮಾಡ್ಕೊಳ್ಳಿ ಬಿಡಿ ಎಂದ. ಆದ್ರೂ ಅವಳ ಮೊಗ ಬಾಡಿದ್ದು ನೋಡಿ ಕೆಮ್ಮುವಂತೆ ನಟಿಸಿದ. ನೀರ್ ಬೇಕಾ ಎಂದಳು. ಏನ್ ಬೇಡ, ಸಿಮ್ಮಲ್ಲಿ ಡೇಟಾ ಕೂಡ ಫ್ರೀ ಇದೆ, ಇನ್ಸ್ಟಾ ಅಕೌಂಟ್ ಓಪನ್ ಮಾಡಿ ಎಂದ. ಇನ್ಸ್ಟಾ ಯಾಕೆ ಎಂದಳು. ನಿಮ್ಮವರನ್ನ ನೋಡ್ಕೊಂಡು ಮಲ್ಗೋಕೆ ಎಂದ. ವಿರಾಜ್ ಸರ್ ಇನ್ಸ್ಟಾದಲ್ಲಿದ್ದಾರಾ ಎಂದಳು. ಮೊದಲೆಲ್ಲ ನಿಮ್ಮವರು ಅಂದ್ರೆ ಹಾಗೇನಿಲ್ಲ ಅಂತಿದ್ಲು, ಈಗೇನೋ ವಿರಾಜ್ ಸರ್ ಅಂತ ಒಪ್ಪಿದ ಹಾಗೆ ಕೇಳಿದ್ದು ನೋಡಿ ನಕ್ಕವನು, ಒಬ್ರಲ್ಲ ಇಬ್ರಲ್ಲ, ಫೋರ್ ಮಿಲಿಯನ್ ಫಾಲೋವರ್ಸ್ ಇದ್ದಾರಮ್ಮ, ನಿಮ್ಮವ್ರಿಗೆ ಫೋಟೋ ಕ್ರೇಜ್ ಹೆವಿ ಇದೆ, ಸೆವೆಂಟಿ ಪರ್ಸೆಂಟ್ ಹುಡುಗಿರೇ ಕಮೆಂಟ್ಸ್ ಮಾಡಿರ್ತಾರೆ, ಟ್ರೆಡಿಷ್ನಲ್ ವೆಸ್ಟರ್ನ್ ಎರಡರಲ್ಲೂ ಹೀರೋ ಹೀರೋನೇ ನಿಮ್ಮವ ಎಂದ. ಅವಳ ಕೆನ್ನೆ ಪ್ರತಿ ಬಾರಿ ನಿಮ್ ನಿಮ್ಮವನೆಂದು ಧನುಷ್ ಹೇಳುವಾಗ ಬ್ಲಶ್ ಆಗ್ತಿತ್ತು. ಅವಳ ಕೆನ್ನೆಯ ಮೇಲೆ ಮೂಡುತ್ತಿದ್ದ ರಂಗು ನೋಡಿ, ಇಷ್ಟು ಫೀಲಿಂಗ್ಸ್ ಇರೋರು I love you ಅಂದಿದ್ರೆ ಕತೆ ಇಲ್ಲಿಗೆ ಮುಗೀತಿತ್ತಪ್ಪ ಎಂದ. ಆ ಮಾತಿಗೆ ಅವಳ ತುಟಿಯಂಚಿನಲ್ಲಿ ಸಣ್ಣ ನಗು ಮೂಡಿತ್ತು. ಈಗ್ಲಾದ್ರೂ ಒಪ್ಕೋಬೋದಲ್ವಾ ನಿಮ್ಮಲ್ಲಿ ಅವರು, ಅವರಲ್ಲಿ ನೀವು ಅಂತ ಎಂದವನ ಮಾತಿಗೆ ಹೌದೆನ್ನುವಂತೆ ತಲೆಯಾಡಿಸಿ, ಹಾಗೇನಿಲ್ಲ, ಹೊರಡಿ ನೀವು. ಅಬ್ಬಾ, ನೀವೇನ್ ಕಮ್ಮಿ ಇಲ್ಲ, ಸಿಕ್ಕಾಪಟ್ಟೆ ಮಾತಾಡ್ತೀರಾ, ನಡೀರಿ ಇಲ್ಲಿಂದ, ಬಾಯ್ ಎಂದಳು. ಇನ್ನು ಅಲ್ಲೇ ಇದ್ರೆ ಅವನ ಮಾತಿಗೆ ಇನ್ನೆಷ್ಟು ನಾಚುತ್ತೇನೋ ಎನ್ನುವ ಹೆದರಿಕೆಯಿಂದ. ಓಕೆ ರೀ, ಬಾಯ್, ಗುಡ್ ನೈಟ್, ನಾಳೆ ವೈಭವ್ ಕಲೆಕ್ಷನ್ಸ್ನಲ್ಲಿ ಸಿಗೋಣ ಎಂದ. ಹ್ಮ್ ಎಂದಳು. ಅಲ್ಲಿಂದ ಹೊರಟ. ಇತ್ತ ಮೊಬೈಲ್ ನೋಡಿ ಏನೋ ನೆನೆದು ತುಸು ನಕ್ಕಿ ತಾನೂ ಕೆಲಸದ ಕಡೆಗೆ ಹೊರಟಳು ಸಿರಿ. ಸಿಂಹಾದ್ರಿ ಮನೆಯಲ್ಲಿ ಈಗ ಏನ್ ಹೇಳ್ತೀರಾ ವರುಣ್, ಸಿರಿ ಮೇಲೆ ನಮ್ಮ ಹುಡುಗನಿಗೆ ಲವ್ ಇಲ್ವಾ? ವರ್ಷ ಕೇಳಿದಾಗ ಹೌದೆನ್ನುವಂತೆ ತಲೆಯಾಡಿಸಿದ್ದ ವರುಣ್. ಮಧ್ಯಾಹ್ನ ವಿರಾಟ್ ಸಿರಿ ಮೇಲೆ ತೋರಿದ ಕಾಳಜಿ ಕಂಡು ಇಲ್ಲ ಎನ್ನಲಾಗಲಿಲ್ಲ ಅವನಿಗೆ. ನೋಡಿದ್ರ ವರುಣ್, ನಿಮ್ಗೂ ಅವನು ಲವ್ ಮಾಡ್ತಿದ್ದಾನೆ ಅನ್ಸಿದೆ ಅಂದ್ರೆ ನೀವು ಅವರನ್ನ ಒಂದು ಮಾಡ್ಲೇಬೇಕು ಅಲ್ವಾ ಎಂದಳು. ಹೌದು ರೀ, ನಾನು ಅಮ್ಮನ ಬಳಿ ಮಾತಾಡ್ತೀನಿ, ಧನುಷ್ ಬಳಿ ಮಾತಾಡಿ ಇದನ್ನ ಇಲ್ಲಿಗೆ ನಿಲ್ಲಿಸ್ಬಹುದೇನೋ ನೋಡೋಣ. ವಿರಾಟ್ ಸಿರಿಯಿಂದ ಸರಿ ಹೋದ್ರೆ ಅದೇ ನನ್ ಖುಷಿ ಎಂದು ಹೇಳಿ ಅವಳ ಜೊತೆಗೆ ಗಿರಿಜಾ ಬಳಿ ಬಂದ ಮಾತಾಡಲು. ಟಿವಿ ನೋಡ್ತಾ ಕೂತಿದ್ದವರು ಇವರನ್ನ ನೋಡಿ, ಹೇಳಪ್ಪ ವರುಣ್, ಏನಾದ್ರೂ ಹೇಳ್ಬೇಕಾ ಎಂದು ನಗೋ ಮೊಗದಲ್ಲೇ ಕೇಳಿದ್ರು ಗಿರಿಜಾ. ಎಸ್ ಮಾಮ್, ಅದು ಅದು ಎಂದು ರಾಗ ತೆಗೆಯುತ್ತಿದ್ದ. ವರ್ಷ ಭುಜದ ಮೇಲೆ ಕೈಯಿಟ್ಟು ಹೇಳುವಂತೆ ಸನ್ನೆ ಮಾಡಿದ್ಲು. ಇವರ ಮಾತನ್ನು ಮೇಲೆ ನಿಂತು ಅಜ್ಜಿ ಕೂಡ ಕೇಳಿಸ್ಕೊಳ್ತಾ ಇತ್ತು. ಮಾಮ್, ಮಧ್ಯಾಹ್ನ ನೋಡಿದ್ರಲ್ಲ ವಿರಾಟ್ ಸಿರಿನ ಎಷ್ಟು ಕೇರ್ ಮಾಡ್ದ ಅಂತ. ಮತ್ತೆ ವಿರಾಟ್ ಸಿರಿಯವ್ರ ಜೊತೆಗೆ ಮಾತ್ರ ತುಂಬಾ ಸಾಫ್ಟ್ ಆಗಿ ಮೂವ್ ಆಗ್ತಾನೆ, ಅವರನ್ನ ತುಂಬಾ ಕೇರ್ ಮಾಡ್ತಾನೆ, ಅವ್ರ ಜೊತೆಗೆ ಸಿಕ್ಕಾಪಟ್ಟೆ ಕ್ಲೋಸ್ ಇರ್ತಾನೆ ಎಂದು ಆತ ಹೇಳುವಾಗ, ಅದಕ್ಕೆ ವಿರಾಟ್ ಸಿರಿನ ಪ್ರೀತಿ ಮಾಡ್ತಿದ್ದಾನೆ ಅಂತಿದ್ಯೇನಪ್ಪ ಎಂದು ನೇರವಾಗಿ ಕೇಳಿದ್ರು ಗಿರಿಜಾ. ಹೌದು ಮಾಮ್ ಎನ್ನುವಂತೆ ತಲೆ ಆಡಿಸಿದ. ಆ ಮಾತು ಕೇಳಿ ಸಪ್ಪಗಾದ್ರು ಗಿರಿಜಾ. ಅರ್ಥ ತಿಳಿಯದೆ ಕಂಗಾಲಾದ್ರು ವರುಣ್ ವರ್ಷ. ಮುಂದೆ.
ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ.